ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಹುಡುಕಿ ಅಫಿಶಿಯಲ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೌದೋ ಗುಡಿಯಾಗೇನು ಜಕಮ್ ತಿಂಗ್ ಮನ್ಕೊಳತ್ತ ನೋಡ್ರಿ ನಮ್ಮ ಹೆಂಗ್ ಮಾಡ್ಕೊಂಡಾರ ಅಲ್ಲಿ ಅವರು ಜಕರಿ ನಿಮ್ಮನ್ನು ಏನಾರ ಮಾಡಿ ಹಿಂಗ ಹುಟ್ರೆ ಮುಚ್ಕೊಂಡಾರ್ರಿ ನಮ್ಮ ಮುತ್ತಿನ ಕಂಪ್ನಿಗೆ ಯಾಕ ಕೋಟಿ ಕೋಟಿ ನಮಸ್ಕಾರ ಎಲ್ಲಿ ಡಮ್ಮ ತತ್ರ ಡುಮ್ ಇರತೈತ ಸ್ನೇಹ ಕೇಕ್ ಕೊಟ್ಟಾರ ಇಲ್ಲ ಕೊಟ್ಟಾರ ಕೊಟ್ಟಾರಿ ಆ ಗುಳಿ ತಂದಿಲ್ಲಿ ಕುಡ್ಸಾರ ಏ ಕುಡ್ಸಾರಿ ವಾ ಅವ ಅವು ಯಾವ ಈಗಾಗ್ಲೇ ಎಲ್ಲಾರ್ಗು ಗೊತ್ತಿದ್ದ ಮಾತೈತಿ ಒಂದೊಂದು ಸಂದ ಆಗಿದವ್ರಿಪ್ಪ ಈ ಒಂದೊಂದು ಸಂದನು ಮುಗದಾವ ಹೌದು ಬಾಳ ಚಂದ ಹಾಡ್ಕಿ ನಡದಾವ ಏ ನಡದಾವ್ರಿಪ್ಪ ನಡದಾವು ಎರಡೂ ಮಕ್ಕಳ ಹಾಡ್ಕಿ ಕೇಳಾಕಿಲ್ಲ ಏನು ಕೂಡಾರಲ್ಲ ಹೌದು ಎಲ್ಲಾ ನನ್ನ ದೈವಕ್ಕೂ ಒಂದ ಸಲ ನಮಸ್ಕಾರ ಸಲ್ಲಿಸುತ್ತಾ ಸಲ್ಲಿಸುತ್ತ ಇದರ ಒಳಗ ಗಚ್ಚಿನ ಜಾಗ ಹಿಡಿದು ಕೂತಿರುವಂತ ಎಲ್ಲಾ ನನ್ನ ತಂದಿ ಬಳಗಕ್ಕೆ ಎರಡು ಸಲ ನಮಸ್ಕಾರ ಇನ್ನ ಇನ್ನೊಂದು ಸಂದ ಕೇಳಿನ ಮನಕೋಬೇಕವ್ರಿಗೆ ಮೂರು ಸಲ ನಮಸ್ಕಾರ ಹೌದ್ರಿಪ್ಪ ಹೌದು ಈಗಾಗ್ಲೇ ಮನಕೊಂದವ್ರಿಗೆ ನಾಲ್ಕು ಸಲ ನಮಸ್ಕಾರ ಏ ಅವ್ರಿಗೆ ಊಟ ನಮಸ್ಕಾರ ಮಾಡ್ರಿ ನಾ ಕೇಳಿಸ್ತದ್ರಿ ಇನ್ನ ಇದ ಎದ್ದೂರೊಳಗ ಬಂದ್ ಯಾರ ಹಾಡಿಕೆ ಕೇಳತ್ತಾರಿಗೆ ಆರ್ ಸಲ ನಮಸ್ಕಾರ ಹೌದ್ರಿಪ್ಪ ಹೌದು ಬಸವನ ಏನ್ವಾಏನ್ ನನ್ನ ತಾಯಿ ಬಳಗದವ್ರು ಹೌದು ನಿಮಗೆ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಅಕ್ಕವ್ರ ಅಲ್ಲಿ ನೋಡಲಿ ಏನಾರೀ ಸಾಕತ್ತ ಕೋಟಿ ಹತ್ರ ಅವ್ರಿಗೆ ಒಂದ ಕೋಟಿ ಸಾಕಂದ್ರ ಒಂದ್ ಮಾತ್ ಹೇಳ್ತೀನಿ ನಿಮಗ ಏನತ್ತ ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು ಮಾತಾಡಂಗಾದ್ರೆ ಎರಡ್ ಮಾತು ಕರೆಕ್ಟ್ ಮಾತಾಡ್ರಿ ಇಲ್ಲ ಸುಮ್ ಹಾಡಾಡ್ರಿ ನೀವು ಯಾಕೋ ಒಂದ್ ಮಾತ್ ಕೇಳ್ತೀನಿ ನಿಮಗೆ ನಾನು ಕುತ್ತವ್ರಿಗೆ ಒಂದ್ ಸಲ ನಮಸ್ಕಾರ ಮಾಡ್ರಿ ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ ಇದ್ರು ಅವ್ರಿಗೆ ಆರ್ ಸಲ ನಮಸ್ಕಾರ ಮಣಕೊಂಡವ್ರಿಗೆ ಎಂಟು ಸಲ ನಮಸ್ಕಾರ ಮತ್ತ ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೋ ಕೋಟಿ ನಮಸ್ಕಾರ ಇವ್ರಿ ಯಾಕ್ರಿ ಏನೇನಾಯ್ತಿವ್ ಮಣ್ಣು ತಿನ್ನು ಕಂಪನಿ ರೀ ಅದು ಯಾವ ನಿಮಗ್ ಮಣ್ಣು ತಿನ್ನು ಕಂಪನಿ ಕಲ್ಲು ತಗೊಂಡೋಗಿರಿ ಮಾಡ್ಬೇಡ್ರಿ ಕೈ ಮುಗಿದ್ ಅಕ ಅಕವ್ರ ಮತ್ತ ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ ಯಾಕ ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಿಡ್ದಾರ ಅವ್ರು ಅದಕ್ಕೆ ಹಿಂಗ್ ಹೌದು ನಿನಗ ಯಾಕೆ ಇಟ್ಟು ತಾಪಾಗ್ಯದ ಇದ್ರಾಗ ಬೇಳ್ ಬಾವು ಯಾಕ ಮಾಡ್ರಿ ನಾನು ತಂದಿ ಬಳಗಕ್ಕೆ ಒಂದ್ ಸಲ ಎರಡ್ ಸಲ ಮೂರ್ ಸಲ ನಾಲ್ಕ್ ಸಲ ಐದ್ ಸಲ ಆರ್ ಸಲ ಮಾಡ್ರಿ ಇದ್ರಾಗ ಮತ್ತೆ ತಾಯಿ ಬಳಗ ಕೋಟಿ ಕೋಟಿ ನಮಸ್ಕಾರ ಪೆಟ್ಟಿಗೆ ನಮ್ಮ ಅವ್ವ ಏನತ್ತಾರ ಸಾಕ್ರಿ ಅವ್ವ ಏನತ್ತಂದ್ರವ್ರು ಅವ್ರನ್ನ ಹತ್ತು ಕೋಟಿನ ಅವ್ರ ಏನೋ ಒಂದ ಕೋಟಿ ಅಂದ್ರ ಅವರು ನಿಂದು ಮಾತು ಕರೀತಿ ನನ್ನ ತಾಯಿ ಬಳಗಕ್ಕೆ ಯಾಕೆ ನೀವು ಭೇದ ಭಾವ ಮಾಡಿ ಒಂದು ಕೋಟಿ ಗಟ್ಲೆ ಇಟ್ಟರೆ ತನಿಖೆ ಇವತ್ತು ಒಂದು ಊರಾಗ ಡೊಳ್ಳಿನ ಪದ ನಡೀಲಿ ಗೀಗಿ ಪದ ನಡೀಲಿ ಚೌರಿಕಿ ನಡಿಲಿ ಕಬಡ್ಡಿ ನಡೀಲಿ ಕುಸ್ತಿ ನಡೀಲಿ ಹೌದು ಭಜನಾ ನಡೀಲಿ ಇವತ್ತು ಏನೇ ಕಾರ್ಯಕ್ರಮ ಇದ್ರು ಕೂಡ ನನ್ನ ತಂದೆ ಬಳಗದವರು ಅಲ್ಲಿ ಇರ್ತಾರೆ ಯಾವ್ದು ಅಂಜ ಕಿಲ್ಲದ ರಾಜ್ಯ ರೇಷವಾಗಿ ಹೋಗಿ ಕೂಡ್ತಾರೆ ಅಂದ್ರೆ ನಮ್ಮ ಬಳಗ ಎಲ್ಲಿ ಡಮ್ ಅಲ್ಲಿ ಡುಮ್ ಇಳತೈತ ಸ್ನೇಹ ಹೊಸ ಹೊಡಿ ಅಂದ್ರೆ ನನ್ನ ತಂದಿ ಬಳಗದವರು ಎಲ್ಲಾ ಕಡೆನು ಕೂಡದ ಸಾಮಾನ್ಯವಾಗಿ ಐತಿ ಐತ್ರಿಪ್ಪ ಐತಿ ಆದ್ರ ಹಗಲ ಹೊತ್ತೊಳ ಹೆಣ್ಮಕ್ಳು ಮನೆ ಬಿಟ್ಟು ಹೊರಗೆ ಹೋಗಲ್ಲ ಕಾಲಮಾನ ಇದ್ರೂ ಕೂಡ ಏನ್ ತಾಯಿ ಬಳಗದವ್ರು ಇವತ್ತು ನನ್ನ ಮುತ್ತ ಹುಟ್ಟು ಹಬ್ಬ ಐತಿ ಎರಡು ಮಕ್ಕಳು ಹಾಡಕ್ ಬಂದ ತಿಳ್ಕೊಂಡು ತಿಳ್ಕೊಂಡು ಇವತ್ತು ಭಕ್ತಿ ರಾತ್ರಿ ಟೈಮ್ ಬಂದು ಕೂಡ ಇದು ಬಹಳ ದೊಡ್ಡ ಮಹತ್ವದ ವಿಷಯ ಹೌದ್ರಿ ಹೌದ್ ಹೌದು ಹೌದು ಅದಕ್ಕೆ ನನ್ನ ತಾಯಿ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ ಹೌದ್ರಿಪ ಹೌದು ಬಸನ್ನ ಏನ್ರಿ ಎರಡು ಮಕ್ಕಳ ಹಾಡಾ ಕೆಳಕೆ ಇವತ್ತ ನನ್ನ ತಾಯಿ ಬಳಗದವ್ರು ಬಂದಾರ ಅಕ್ಕವ್ರ ಯಾಕ ಬಾಳ ಚಂದ್ ಮಾತಾಡಕರಿ ಚಂದಾಗೇ ಇರ್ಬೇಕ್ರಿ ನಿಮಗೊಂದ್ ಮಾತ್ ಕೇಳಿ ನಾನು ಏನಾಗತ್ತದ ಒಂದ್ ಹೇಳ್ತೇನೆ ನಿಮಗ ನಿನ ಕೇಕ್ ಕೊಟ್ಟಾರಿಲ್ ಕೊಟ್ಟಾರ ಕೊಟ್ಟಾರಿ ಆ ಗುಳಿಗ್ರಿ ಅದಕ್ಕಿ ಅಕ್ಕವ್ರ ಏನ ನನ್ನ ತಾಯಿ ಬಳಗದವ್ರು ಯಾಕ ಬಂದ್ರಿ ನೀವು ಅದ್ ಬೇಕಲ್ರಿ

ಮತ್ ಯಾಕೆ ಬಂದರು ಈ ರಾತ್ರಿ ಯಾವ ಧಾರಾವಿ ಹತ್ತಲ ಬಂದ ನೀ ನನ್ನ ಪಡೆ ಹಂಗಿಲ್ಲ ಏನ್ರಿ ಯಾಕೆ ಪಾತ ಕೇಳಿದ್ರೆ ಇವತ್ತ ನನ್ನ ತಾಯಿ ತಂದೆ ಅಂದ್ರ ನಮಗ ಇವತ್ತ ದೇವ್ರ ಇದ್ದಂಗ ಹೌದ್ರಿಪ್ಪ ಹೌದು ನೋಡ್ಬ ಸಣ್ಣ ಏನ್ರಿ ನನ್ನ ತಾಯಿ ಬಳಗ ನೋಡಿದ್ರೆ ಇಟ್ಟು ಮನಸ್ಸಿಗೆ ಆನಂದ ಆಗ್ತದಲ್ಲ ಏನ್ ಆನಂದ ಆಗತ್ತದ್ರಿಪ್ಪ ಅವ್ರ ಹೆಂಗ ಕುಂತಾರಕ್ಕೆ ನೋಡ್ ಒಂದ್ ಸಲ ಕಡಿತರಿಗೆ ಹೆಂಗ ಕುರಿಪ್ಪ ನನ್ನ ತಾಯಿ ಬಳಗದವರು ತಲೆ ತುಂಬಾ ಶರಗ ಬರಿ ಹಾಕೊಂಡು ಹಾಕೊಂಡು ಹನಿ ತುಂಬಾ ಭಂಡಾರ ಹಚ್ಕೊಂಡು ಹನಿ ತುಂಬಾ ಕುಂಕುಮ ಹಚ್ಕೊಂಡು ಸಾಕ್ಷಾತ್ ಆ ಜಕ್ಕಮ ತಾಯಿನೇ ಬಂದಿಲ್ಲ ಕುಂತಂಗ ಸಾಕ್ಷಾತ್ ಆ ಜಕ್ಕಮ ತಾಯಿ ಬಂದಿಲ್ ಕುಂತಂಗ ಹೌದು ಗುಡಿಯಾಗಿ ಜಕ್ಕಮ್ ತಾಯಿ ಹಿಂಗ್ ಮನ್ಕೊಳತ್ತ ನೋಡ್ರಿ ನಮ್ಮೂ ಹೆಂಗ್ ಮಡ್ಕೊಂಡಾರ ಅಲ್ಲಿ ಅವರು ಜಕ್ಕಮ್ಮ ಇರಿ ನಿನ್ನಂತ ಮಕ್ಳಿದ್ರೆ ಹಿಂಗೂ ಮಲ್ಕೋತಾರ ಇನ್ನ ಹಂಗೂ ಮಲ್ಕೊತಾರ ಟೇಪ್ ಗಾಲಿ ಬಂದದ ನೋಡಿ ಇಲ್ಲ ನೀವು ನೀವೇನ್ ತಪ್ಪು ತಿಳ್ಕೊಂಡೇನ್ರಿ ನಿಮ್ಮ ಮನೆ ಮಕ್ಳಾಗ ಮೊದ್ಲು ನೋಡಿರಿ ಮ್ಯಾಲ್ ಸ್ವಲ್ಪ ಕೇಳಿತ ನಿನ್ನ ಕುಲ್ಲಾವ್ ಸಿಕ್ಕ್ರೆ ಬಡಿತಾರೆ ಅನ್ನಾರು ಹಂಗಿಲ್ಲ ಹೌದ್ರಿ ಇವತ್ತು ದೈವ ಅಂದ್ರೆ ದೇವ್ರು ಇದ್ದಂಗೆ ಇವತ್ತು ದೈವನ ಇವತ್ತ ನಮ್ಗೆ ತಾಯಿ ತಾಯಿ ತಂದಿದ್ದಂಗ ಇದ್ದಂಗೆ ಹೌದ್ರಿಪ್ಪ அலக்க ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದೆ ಬೆಳಗಕ್ಕೆ ಒಂದು ಮಾತು ಏನು ಕೇಳುದಪ್ಪಾ ಅಂತ ಕೇಳಿದ್ರು ಏನು ಕೇಳ್ಬೇಕತ್ರಿ ವಾ ಹೆಂಗೆ ರೈತರಿಗೆ ಜ್ವಾಳದ ಸುಗ್ಗಿ ಗೋಧಿ ಸುಗ್ಗಿ ಇರ್ತದಲ್ಲ ಹೌದು ಹಂಗ ಹಾಡೋರಿಗೂ ಕೂಡ ಇದು ಶ್ರಾವಣ ಸೀಸನ್ ಅಂದ್ರ ಹಾ ಇದು ಹಾಡು ಸುಗ್ಗಿ ಇದ್ದಂಗ ಹೌದ್ರೀಪ್ಪ ಹೌದು ಯಾವಾಗ ಶ್ರಾವಣ ಅಮಾಸಿ ಸ್ಟಾರ್ಟ್ ಆಗ್ಯದಲ್ಲ ಆಗ್ಯಾವ್ರಿಪ್ಪ ಆಗ್ಯಾವ ಅವತ್ತು ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು ನೀನ್ನೆ ಒಂದೇ ದಿನ ಖಾಲಿ ಇದ್ವಿ ಹೌದ್ರಿಪ್ಪ ಅದು ರಾತ್ರಿ ಒಂದೇ ರೀ ಅಗಲಿ ಮಾತು ಮಾಡಿ ಬಂದೇವ್ರಿ ನಿನ್ನೆ ಹಗಲಿ ಮಾಡಿ ಒತ್ತು ನಿನ್ನೆ ರಾತ್ರಿ ಒಂದು ಖಾಲಿ ಐತಿ ಹೇಳಿದ್ವಿ ಹೌದು ಇವತ್ತ ಅಜ್ಜವ್ರದ ಹುಟ್ಟು ಹಬ್ಬ ಐತೆ ಅಂತ ತಿಳ್ಕೊಂಡು ಇವತ್ತು ಒಂದ ದಿನ ನನ್ನ ಅಪ್ಪನ ಪೌಳಾಗಿ ಇವತ್ತ ಹಾಡಿ ನಲಿಬೇಕಂತ ತಿಳ್ಕೊಂಡು ತಿಳ್ಕೊಂಡು ಇವತ್ತು ಇಲ್ಲಿ ತನನು ನಾವು ಬಂದಿವಿ ಹೌದ್ರಿಪ್ಪ ಅದಕ್ಕ ಕಂಟಿನ್ಯೂ ಕಾರ್ಯಕ್ರಮ ಆದ ಕಾಲಕ್ಕ ಹಾಡುವಂತ ಹಾಡಿನಲ್ಲಾಗ್ಲಿ ಕುಣಿಯುವಂತ ನೃತ್ಯದಲ್ಲಾಗ್ಲಿ ಮಾತಾಡುವಂತ ಮಾತಿನಲ್ಲಾಗ್ಲಿ ಏನಕ್ಕ ಅವ್ರಿ ಅಲ್ಪ ಸ್ವಲ್ಪ ತಪ್ಪು ತಡೆಸುವ ಹೊಂಡ ಬಸ್ ಅನ್ನ ಕಕ್ಕ ಹಾಕುವಂತ ಪುಕ್ಷಟ್ಟಿ ಗಕ್ಷೆಟ್ಟಿ ಬಂದಿರಿ ನಿಮ್ಮ ಹೆಣ ಚಂದ ಮಾಡ್ಯಾರ ಅಪ್ಪ ಅವರು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಪಾಟು ನಾ ಕೊಂಡತವ್ ರೀ ಒತ್ತಪ್ಪ ನೀ ಬೇಷೇಜ್ ಆರ್ಸಾಕತ್ತೇ ಅಲ್ಲೋ ಏರಿ ನಮ್ಗೆ ಹಂಗ ರೀ ನನಗೆ ಏನಕ್ಕೆ ಅಪ್ಪಾ ಅವ್ರು ಹೇಳ್ಕಸ್ಯಾರ ರೀ ಏನಾಯತ್ತ ತಮ್ಮ ಮಕ್ಕಳನ್ನ ಎಲ್ಲರು ತಪ್ಪು ಮತ್ತು ಒಟ್ಟ ಇಬ್ರೂನು ಬಿಡಬೇಡ ನೀ ಇದ್ರಾಗ ತಪ್ಪು ತಿಳ್ಕೊಂಡಿ ಯಾಕ್ರಿ ವ್ವ ಅಪ್ಪಾಜಿ ಅವರು ಇನ್ನೂ ಗಂಡು ಮಕ್ಕಳ ಮನೆ ಹೊರಗೆ ಕರೆ ಹೌದು ನಮ್ಮನ್ನು ಯಾವತ್ತು ತೊಡಿ ಮೇಲೆ ಎತ್ಕೊಂಡು ಆಡಿಸ್ತಾರೆ ಇದನ್ನ ನೀ ಮರಿಬೇಡ ಹೌದು ಅಸನೆ ನಮ್ಮ ದಗದನ ಪೇಲಾ ಅದ ಏನತ್ತ ಕೇಳಿ ಏನಿಲ್ಲ ನೋಡಿರಿ ತಪ್ಪು ಯಾಕೆ ಯಾಕೆ ಹೊಂಡ್ರಿ ನೋಡ್ರಿ ಬಸ ಇವತ್ತು ನಾವು ನೀವು ಮನುಷ್ಯರಾಗಿ ಹುಟ್ಟುಪ್ಪ ಅಂತ ಕೇಳಿದ್ರ ಎಲ್ಲವಿಲ್ಲದ ನಾಲಿಗೆ ಎಡುವುದು ಸಹಜ ಹೌದು ನಡೆಯುವ ಮನುಷ್ಯ ಎಡುವುದು ಸಹಜ ಕರೆ ಕುತ್ತ ಎಂದು ಸಾಧ್ಯ ಇಲ್ಲ ಇಲ್ಲವರ ಭಾಳ ಚಂದ ಮಾತಾಡ್ರಿ ನೀವು ಇವತ್ತ ನಾವು ಮನುಷ್ಯರಾಗಿ ಅಕ್ಕವ ಹೌದು ಮಾತು ಹುಟ್ಟಿವಂದ್ರಪ್ಪ ನಾನು ಮಾತೇತಿ ಅಪ್ಪ ಅವ್ರ ಊಟಕ್ಕೆ ಕಳ್ಕೊಂಡ್ ಹೋಗಿ ಅಲ್ಲಿ ಪೈಸೆ ಕರ್ದ್ ಹೇಳಿ ಪೈಸೆ ಕರ್ಕೊಂಡ ಹೌದ್ರಿಪಾ ಏನತ್ತ ಎಲ್ಲೂ ಇಲ್ಲದ ಇಲ್ಲದಿಡುವುದು ಸಹಜ ಅಂದ್ರ ನೋಡ್ರಿ ಹಂಗ ಮುಂಜಾನೆ ಎದ್ದು ಪೆಟ್ಟಿಗೆ ಮ್ಯಾಗುನು ಎಂಟು ಸಾವಿರ ರೂಪಾಯಿ ಕಟ್ ಆಗುದು ಸರ್ ಅಂದ್ರ ಅವ್ರು ತಗೊಂಡ್ ಹೋಗಿರೋ ಇದ್ರಂಗ ನೀವು ಅಪ್ಪಾಜಿ ಅವ್ರ ಬಾಳ್ ಮಾತಾಡ್ರಿ ಹೌದ್ ಹೌದ್ ಡಿಸ್ಕಸ್ ಬಾಳ್ ಮಾಡಿ ಅವ್ರಿ ಅಲ್ಲ ಇವತ್ತು ನಾವು ಏನ ತಪ್ಪು ಮಾಡಿದ್ರು ಅಪ್ಪಾಜ್ ರೊಕ್ಕ ಕೊಡಂಗಿಲ್ಲ ಹೇಳ್ತಿ ಹೌದ್ರಿಪ್ಪ ಹೌದು ನೀ ಇದ್ರಾಗ ತಪ್ಪು ತಿಳ್ಕೊಂಡಿ ಯಾಕ್ರಿ ಅಡ್ವಾನ್ಸ್ ಫೋನ್ ಪೇ ಮಾಡ್ಯಾರ ಅವ್ರಿ ಅಪ್ಪ ಅವ್ರಿ ಹಂಗಲ್ಲ ಹೆಂಗಾತ ಕೇಳಿದ್ರೆ ನಮ್ಮ ಅಪ್ಪಾಜಿ ಅಪ್ಪಾಜ್ ನಾವು ನಾವ್ ಹಾಡಿಕೆ ಬಂದಿವಂದ್ರ ನಾವು ಹೊಳಿ ನಮ್ಗೆ ಇವತ್ತು ಏನು ಇಲ್ಲಿ ಆ ಅಜ್ಜ ಅವ್ರು ಆಶೀರ್ವಾದಕ್ಕೆ ಏನು ರೊಕ್ಕ ಕೊಡ್ತಾರಲ್ಲ ಹೌದ್ರಪ್ಪ ನಾ ನನ್ನ ಅಕಸ್ಮಾತಾಗಿ ತಪ್ಪಾ ಅದು ಅಂತ ಅವರು ಹೇಳಿದನಂದ ನಾನು ಎಲ್ಲ ಇಲ್ಲೇ ಬಿಟ್ಟು ಹೋಕಿ ಇಲ್ಲೇ ಬಿಟ್ಟು ಜೀಪ್ ತಗೊಂಡು ಹೋಗ್ಬೇಡ್ರಿ ನೀವು ಅಪ್ಪ ತಕಸನೆ ನಾನು ನೀನು ಇಸ್ಕೊಂಡು ಹೋಗೋಣ ಬಸ್ಸಿಗೆ ಹೆಂಗ್ ಹೋಕ್ಕಿರಿ ಬಸ್ಸಿಗೆ ಹೋಕಿರು ಬಸ್ಸಿಗೆ ಬಸ್ಸಿಗೆ ಹೋಕ್ಕಿ ಹೌದ್ರಿಪ್ಪ ನೆನಪು ಇರಬೇಕಲ್ಲ ಹೆಣ್ಮಕ್ಳಿಗೆ ಅಷ್ಟ ಆಧಾರ್ ಕಾರ್ಡ್ ಪ್ರೀ ಇದಾವ ಹೌದು ಸ್ನೇಹ ಹೆಂಗ್ ಮಾಡುದ್ ನಾವು ಹೆಣ್ಮಕ್ಳಿಗೆ ಅಷ್ಟ ಪ್ರೀತಿ ನಾವು ಸೀರೆ ಉಟು ಏ ರೀ ನಾನು ಅವರು ಕರೆದಿ ಓಹೋ ಮೊಮ್ಮಗನ ಆಧಾರ್ ಕಾರ್ಡ್ ನೋಡ್ತಾರ ಅಲ್ಲಿ ನಮ್ಮ ಹೆಂಡತಿ ಅದಕ ಹೋಗಿದು ಅದನು ಎಲ್ಲಾ ಪ್ಲಾನ್ ಇಟ್ಕೊಂಡಿರಿ ಹೌದು ಹೌದು ಬಸಣ್ಣ ಏನ್ ದಿವಾ ಎಲ್ಲ ರೊಕ್ಕನ ಇಲ್ಲೇ ಬಿಟ್ಟು ಹೊಕ್ಕಿನಿ ಓರಿ ನಾನು ನಿಮ್ಮ ಊರು ಬಂದ ಮ್ಯಾಗ ಹೌದ್ರಿಪ್ಪ ಅಕ್ಕಾ ನಿನ್ನ ರಾತ್ರಿ ಹಾಡಿದ ಪೇಮೆಂಟ್ ಕೊಡೋ ತ ನೀ ನನಗೆ ಕೇಳಬೇಡ ಏ ಹಂಗ್ಯಾಂಗ ಬಸಣ್ಣ ನಿನ್ನ ಮಾತಾಡಿಪ್ಪ ಅಕ್ಕ ತಪ್ಪಿ ಮಗ ಹಿಂಗ ದಾರಿಗೆ ಬರ್ತಾನೆ ನಾ ಎಲ್ಲ ಬಿಟ್ಟು ಹೋಗು ಮಗ ಮಗರೀ ಏನಾಗ್ಯದ ಮನ್ಯಾಗ ಒಂದ್ ದಗ್ಗದ ಅಕ್ಕದ್ರಿ ಏನತ್ತ ನಾ ಜೀ ವಿಳಿಸಿ ನೀವು ಮನಿಗ್ ಬಿಟ್ಟಿರಂದ್ರ ಹೊರಗ್ ನಾನ್ ಹೆಗುದು ಹೊರಗಣಿದ ಮೊದಲ ಮೊದಲು ಪೇಮೆಂಟ್ ಆತತ್ರಿ ಅದಕ್ಕೆ ಹೌದ ತೊಗೊಂಡು ಹೋಗಬೇಕು ತಸ್ಕತ್ ತೊಗೊಂಡು ನೀ ಹೋಗಬೇಕು ಹೌದ್ರಿಪ್ಪ ಅದಕ್ಕೆ ಇಲ್ಲಿ ಕೂಡಿರುವಂತ ಕೂಡಿರುವಂಥ ದೈವಕ್ಕೊಂದ್ ಮಾತು ಏನು ಕೇಳುದಪ್ಪಾ ಅಂತ ಕೇಳಿದ್ರು ಏನ್ರಿ ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒತ್ತಿ ಒಪ್ಪನಂತ ಅದು ನಿಮ್ಮ ಉಡಿ ಒಳಗೆ ಹಾಕೊಂಡು ಹಾಕೊಂಡು ಯಾವ ರೀತಿ ನಿಮ್ಮ ಮನಿಯೊಳಗೆ ಮಕ್ಳು ತಪ್ಪು ಮಾಡಿದಾಗ ರೀ ಇದು ನನ್ನ ಮಗ ತಪ್ಪು ಮಾಡೈತಿ ನನ್ನ ಮಗಳು ತಪ್ಪು ಮಾಡೈತಿ ಹೊಟ್ಯಾಗ ಹಾಕೊಂಡು ಕಿರಿನೋಳ್ ಹೌದ್ರಿಪ್ಪ ಅದೇ ರೀತಿ ಎರಡೂ ಮ್ಯಾಲ ಆಗುವಂತ ತಪ್ಪನ್ನ ಬಾಜು ಒತ್ತಿ ಅಕ್ಕ ನಿಮಗೊಂದ್ ಮಾತು ಹೇಳ್ತೀನಿ ನಾ ನನ್ನ ತಾಯಿ ಬಳಗದವ್ರಿಗೆ ಏನೋ ತಪ್ಪಾದ್ರೂ ಹೊಟ್ಟಾಗ ಮಕ್ಕಳು ಮಕ್ಕಳ ಹಾಕೋರತ್ತ ಹೇಳ್ರಿ ಹೌದು ನಿಮ್ಮನ್ನ ಏನಾರ ಮಾಡಿ ಹಿಂಗ ಉಟ್ರೆ ಆಗ ಮುಚ್ಕೊಂಡಾರ್ರಿ ನಮ್ಮ ಅಲ್ಲೋ ನೀ ಯಾವ ಕಾಲದಾಗ್ರೆ ಹುಟ್ಟಿದಿ

ದಯವಿಟ್ಟು ಮನರಂಜನೆ ಸಲುವಾಗಿ ಮಾತಾಡ್ತೀವಿ ಹೌದ್ರಿ ಯಾರು ತಪ್ಪು ತಿಳ್ಕೊ ಅಂತ ಮಾತಿಲ್ಲ ರಾತ್ರಿ ಟೈಮ್ ಕಾರ್ಯಕ್ರಮ ಇರೋದರಿಂದ ಸ್ವಲ್ಪ ನಗಸ್ಕೊತ ಹಾದಿ ಅಂದ್ರೆ ನಿಮಗೂ ನಿದ್ದೆ ಬರಂಗಿಲ್ಲ ಬ್ಯಾಸಂಗಿಲ್ಲ ಹೌದು ಕೈಮು ಹೋಗಿದ ಸಲುವಾಗಿ ಮನೋರಂಜನೆ ರೂಪವಾಗಿ ಮಾತಾಡ್ತೀವಿ ಮಾತಾಡುತ್ತೀವಿ ಅದಕ್ಕೆ ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಹೊತ್ತಿ ಹೊತ್ತೂಡಿ ಒಳಗೆ ಹಾಕೊಂಡು ಏರಿ ನಮ್ಮ ಊರಿ ಕಳ್ಸಿ ಕಳ್ಸಿಕೊಡ್ಬೇಕೆ ಮತ್ತೊಮ್ಮೆ ದಯದಲ್ಲಿ ಕೈ ಮುಗುದಕ್ಕೆ ನಮ್ಮ ಪನಾಯಿ ಎಲ್ಲಿಗೆ ಬಿಟ್ಟಿದ್ಯಪ್ಪ ಅಂತ ಎಲ್ಲಿಗೆ ಬಿಟ್ರಿವಾ ತಾಯಿ ತಂದಿನ ಪ್ರೀತಿಯಿಂದ ನೋಡಬೇಕು ಹೌದು ಅಕಸ್ಮಾತ್ ಆಗಿ ತಾಯಿ ತಂದಿನ ನಾವು ಪ್ರೀತಿಯಿಂದ ನೋಡ್ಲಿಕ್ಕೆ ಅಂದ್ರೆ ಹೌದು ನಾಳೆ ನಮ್ ನಮ್ಮನ್ನ ಹೆಂಗ್ ನೋಡ್ತಾರಪ್ಪ ಅಂತ ಕೇಳಿದ್ರೀಪ ನೋಡ್ರಿ ನಾವು ನಮ್ ಮಕ್ಕಳ ಅಂದ್ರೆ ಇವತ್ತು ಕಂಡಾಳಿದಂಗತ್ತ ನಾವು ತಾಯಿ ತಂದಿ ಯಾವ ರೀತಿ ಅವ್ರನ್ನ ಜಾಕಿ ಜತನ ಜೋಪಾನ ಮಾಡ್ತೀವಲ್ಲ ಹೌದು ನಾವು ಮಾಡುವುದನ್ನ ನಮ್ ಮಕ್ಕಳು ನಮ್ಮನ್ನ ನೋಡಿ ಕಲಿತಾರ ಹೌದ್ರಿಪ್ಪ ಹೌದು ಹೆಂಗ ನೋಡಿ ಕಲಿತಾರಪ್ಪ ಅಂತ ಕೇಳಿದ್ರ ಹೆಂಗ್ರಿಪ್ಪ ಒಂದು ಊರಾಗ ಇಬ್ಬರು ಗಂಡ ಹಿಂತಿ ಇದ್ರು ಹೌದ್ರಿಪ್ಪ ಹೌದು ಇಬ್ಬರು ಗಂಡ ಹಿಂತಿಗೆ ಒಬ್ಬ ಒಬ್ಬ ಮಗ ಇದ್ದ ಬಹಳ ಸುಂದರವಾದ ಮಗ ಇದ್ದ ಒಬ್ಬ ಮಗ ಅಂತ ತಿಳ್ಕೊಂಡು ಬಹಳ ಪ್ರೀತಿದಿಂದ ಅವನ ಸಾಲಿಗೆ ಕಲಿಸಿದ್ರು ಹೌದ್ರಿಪ್ಪ ಹುಡುಗ ಸಾಲಿ ಬಹಳ ಚಂದ ಕಲಿತಿತ್ತು ಬಸ್ಸನ್ನ ಆ ತಾಯಿ ತಂದೆಗೆ ಅಂದ್ರೆ ಇಬ್ರು ಗಂಡ ಹೆಂಡತಿಗೆ ಮನೆಯಾಗ ಮುಪ್ಪನ ಒಂದು ಮುದುಕ ಒಂದು ಮುದುಕಿ ಅಂದ್ರ ಆ ಮಗ ಎರಡು ಅವ್ವ ಅಪ್ಪ ಇದ್ದು ಹೌದ್ರಿಪ್ಪ ಹೌದು ವಯ್ಯಾಸಾದ ತಾಯಿ ತಂದಿ ಮನೆಯಾಗಿದ್ರು ಮಗನ ಸಾಲಿಗೆ ಹಾಕಿದ್ದ ಹೆಂತಿ ಜೋಡಿ ಬಹಳ ಚಂದ ತನ್ನ ಪ್ರಪಂಚವನ್ನ ನಡ್ಸ್ಕೊಂಡು ಹೊಂಟಿದ್ದ ಹೌದ್ರಿಪ್ಪ ಒಂದು ದಿನ ಏನಾಗ್ತದಪ್ಪ ಅಂತ ಕೇಳಿದ್ರ ಯಾಕ ಹೆಂಗ್ರಿಪಾ ಬಾಳ ವಯಸ್ಸಾಗಿ ತಾಯಿ ಒಂದು ದಿನ ತಿರ್ಕೊಂಡು ಬಿಟ್ಲು ಅಂದ್ರೆ ಮುದುಕಿ ತಿರ್ಕೊಂಡು ಬಿಟ್ಲು ಹೌದ್ರಿಪ್ಪ ಮುಂದ ಮುದುಕಿ ಚಿಂತೆಯಾಗ ಮುದುಕನು ಹಾಸಿಗೆ ಹಿಡದ ಹೌದ್ರಿಪ್ಪ ಅವಾಗ ಮಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಹೆಂಡತಿ ಮಾತು ಕೇಳಿ ಏನ್ ಮಾಡ್ತಾನ್ರಿಪ್ಪ ಮಗ ಹೆಂಡತಿ ಹೇಳ್ತಾಳೆ ಏನತ್ತ ನಿಮ್ಮ ತಂದಿಗೆರೆ ಹಾಸಿಗೆ ಹಿಡದಾನ ಹೌದ್ರಿ ಅವನ ಹೇಸಿಗೆ ಬಳಿದು ಇವತ್ತು ನನ್ನ ಕೈಲಿ ನೀಗಂಗಿಲ್ಲ ಹೌದು ಬೇಕಂದ್ರ ಆಳ್ ಹಚ್ಚು ಇಲ್ಲ ಅಂದ್ರ ನೀನ ಮಾಡಕರೆ ನನಗ ನೀಗಂಗಿಲ್ಲ ಹೇಳಿ ಹೇಳಿದ್ರು ಗಂಡ ಹೇಳ್ತಾಳ್ರಿಪಾ ಆಗ ಏಂತಿ ಮಾತು ಕೇಳಿ ಮಗ ಗಂಡ ಏನು ಮಾಡಿದಪ್ಪ ಅಂತ ಕೇಳಿದ್ರ ಏನ್ ಮಾಡ್ತಾನ್ರಿಪ್ಪ ಮುದುಕನ ಮನಿ ಹೊರಗು ಒಂದು ಜೋಪಡಿ ಬಡದು ಬಡದು ಆ ಜೋಪಡಿಯಾಗ ಮುದುಕನ ಮನಿಗೆ ಅಂದ್ರ ಆ ಸಪರೇಟ್ ಒಂದು ಊಟದ ತಾಟ ಒಂದ ನೀರಿನ ಗ್ಲಾಸ್ ಸಪರೇಟ್ ನಿನ್ನ ದಿನ ಅಪ್ಪ ತಿಂದು ಅಗಲ ಇಟ್ಟಿರ್ತಾನ ನನಗ ತೊಳಿದ ನೀಗಂಗಿಲ್ಲ ಅಂದ ಹೌದ್ರಿ ಹೌದು ಆಗ ಗಂಡ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಪ್ಯಾಟ್ಯಾಗ ಹೋಗಿ ಪರಿಯಾನ ತಗೊಂಡ್ಬಂದ ಹೌದ್ರಿಪಾ ಪರಿಯಾಣ ಪರಿಯಾನ ಅಂದ್ರೆ ಗೊತ್ತೈತಿಲ್ರಿ ಮಣ್ಣಿನ ಪರಿಯಾಣ ಮಣ್ಣಿನ ಪರಿಯಾನ ತಗೊಂಡ್ ಬಂದ தின ஒன்று பரியண தரோது முதுக்க முந்த ஊட்டக்கு ஹாக்கி கொடுத்துரு அதுாக்க ಮಗ ಇದ್ದ ಊರ ದಂಡಿರು ತಿಪ್ಪಿಗೆ ಹೋಗಿ ದಿನ ಆ ಮಗನ ಮಗ ಆ ಮಗನ ಕೂಸಿರುವಂತ ಮಗ ನೋಡ್ತಿತ್ತು ನಮ್ಮ ಅಪ್ಪ ಯಾಕ ಮನಿ ಹೊರಗಿರುವಂತ ಜೋಪಡಿಗೆ ಹೋಗಿ ಮತ್ತೆ ಯಾಕ ತಿಪ್ಪಿಗೆ ಹೋಗಿ ಒಂದ್ ದಿನ ಕೂತ ಸಣ್ಣ ಮಗ ನೋಡಿದ್ರಿಪ್ಪ ವಿಚಾರ ಮಾಡಿದ ಒಂದ್ ದಿನ ಅಪ್ಪನ ಬದ್ದಲು ವಿಚಾರ ಮಾಡದ ಕಾಲಕ್ ಆ ಮಗ ಏನ್ ಮಾಡ್ತಿದಪಾ ಅಂತ ಕೇಳಿದ್ರ ಏನ್ ಪರಿಯಾನ ಹೋಗಿ ತಿಪ್ಪಿಗೆ ಹೋಗಿದನ್ನ ಕಂದ್ ತಿಪ್ಪಾಗಿರುವಂತ ಪರಿಯಾನ ತಂದು ಹಸನಂಗ್ ತೊಳೆದ ಆಗ ತಂದು ಇಡತಿದ್ದ ಹೌದ್ರಿಪ್ಪ ಹಿಂಗೆ ಒಂದು ತಿಂಗಳು ಹೋಯ್ತು ಮೂವತ್ತು ಪರಿಯಾನ ಬಂದು ಟೇಜರಿ ಆಗ ಕೂತಿದ್ದು ಹೌದ್ರಿಪ್ಪ ಒಂದ್ ದಿನ ಆ ಮಗ ಪರಿಯ ಟೇಜರಿ ತೆಗೆದು ನೋಡತಾನ ಮೂವತ್ತು ಪರಿಯಾನ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಜೋಡಿಸಿ ಆ ಮಗ ಇಟ್ಟಿದ್ದ ಹೌದ್ರಿಪ್ಪ ಆ ಮಗ ಬರ್ತೀನಿ ಹೋಗುದು ಪರ್ಯಾನ ಪರಿಯಾನ ತಂದ ಗೋಳಿ ಹಾಕಿ ನೀನು ಇವನ್ಯಾಕ ನೀ ತಂದ ಗೋಳಿ ಹಾಕಿ ಎತ್ತಿ ಕೇಳಿದ ಕಾಲಕ್ ಅವಾಗ ಹುಡುಗಿ ಏನ್ ಹೇಳ್ತಾನ್ರಿಪಾ ಆ ಸಣ್ಣ ಬಾಲಕ ಉತ್ತರ ಕೊಡ್ತಾನ ನಾವು ನೀವ್ ವಿಚಾರ ಮಾಡ್ರಿ ಅಪ್ಪ ದಿನ ಹೋಗಿ ಅಪ್ಪ ತಿಂದಿದಂತ ಪರಿಯನ್ ಹೋಗಿ ನೀ ತಿಪ್ಪಾಗಿ ಇಡ್ತಿದ್ದಲ್ಲ ಹೌದು ಹೌದು ಅದೇ ರೀತಿ ನಾಳೆ ನೀನು ಮುದುಕಾದ ಅಂದ್ರ ನಿನಗೂ ವಯಸ್ಸಾತಂದ್ರ ಹೌದು ಅದೇ ಜೋಪಡಿಯಾಗ ನಾನು ನಿನ್ನ ಇಡ್ತೀನಿ ಹೌದು ನಿನಗ ತಿನ್ನಾಕ ಪರಿಯನ್ ಬೇಕಲ್ಲ ಅದಕ್ಕೆ ಇವನ್ನೆಲ್ಲ ನಾ ಜಾಕಿ ಮಾಡತ್ತೇನೆ ಅಂದ್ರೆ ಹೌದು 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 ನೋಡ್ರಿ ನಾವು ನೀವು ವಿಚಾರ ಮಾಡುವಂತ ಮಾತ ಹೌದ್ರಿ ಇವತ್ತು ನಾವು ಏನು ಮಾಡ್ತೀವಲ್ಲ ನಮ್ಮ ತಾಯಿ ತಂದೆಗೆ ಅದೇ ರೀತಿ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಅದೇ ತರ ಅದೇ ತರ ನೋಡ್ತಾರತ್ತೆ ಇವತ್ತ ನಾವು ನೀವು ವಿಚಾರ ಮಾಡಿ ನಮ್ಮ ತಾಯಿ ತಂದಿನ ಜಾಕಿ ಜತನ ಮಾಡೋದೈತಿ ಹೌದ್ರಿ ನನ್ನ ಅನ ನೀವೇನು ಕೂಡಿರಲ್ಲ ನಿಮಗ ಕೈ ಮುಗಿದ ಒಂದು ಮಾತು ಹೇಳ್ತೀನಿ ಏನ್ರಿ ನಿಮ್ಮ ಅಕ್ಕರ್ ಹತ್ತರ ತಿಳ್ಕೋರಿ ನಿಮ್ಮ ತಂಗಿ ಹತ್ತರ ತಿಳ್ಕೋರಿ ನಿಮ್ಮ ನೀ ಮಗಳ ಹತ್ತರ ತಿಳ್ಕೋರಿ ಹೌದ್ರಿ ಒಂದ್ ಮಾತ ಏನ್ ಹೇಳುದ್ರೇಳ್ ನೀವು ಸಣ್ಣಾಗ ನಿಮ್ಮ ತಂದಿ ಬೆನ್ನ ಹತ್ತಿ ನೀವು ಪ್ಯಾಟ್ಯಾಗ ಹೋಗು ಕಾಲಕ್ ನನ್ನ ತಂದಿ ಹೇಳ್ತಾನ ಏನತ್ರೀಪಾ ಯಪ್ಪ ಇನ್ನ ನೀನ್ ಎಡಿ ಕಂದದಿ ಹೊರಗೆ ಬಂದ್ರ ನೆತ್ತಿಗೆ ಬಿಸಲ್ ಹತ್ತದ ಕಾಲಿಗೆ ಕೆಸರ್ ಹತ್ತದ ಹೌದ್ರಿಪ್ಪ ನಿನಗ ಏನು ಬೇಕಲ್ಲ ಇಲ್ಲೇ ಹೇಳು ನಾ ಇಲ್ಲೇ ನಿನಗ ಪ್ಯಾಟಾಗಿಂದ ತಂದು ಕೊಡ್ತೇನೆ ಅಂತ ಹೇಳಿ ನನ್ನ ತಂದೆಗೆ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ನೆಳ್ಳಾಗ ಕುಣಿಸಿ ಹೋಗ್ಯಾನಲ್ಲ ಹೌದ್ರಿಪ್ಪ ಅದೇ ರೀತಿ ಈಗ ವಯಸ್ಸಾದ ಕಾಲಕ್ಕ ನಿಮ್ಮ ತಾಯಿ ತಂದೆಗೆ ಮುದುಕರಾದ ಕಾಲಕ್ಕ ಎಲ್ಲೋ ಒಂದು ಮೂಲಾಗ ಕುತ್ತ ಒಂದು ತುತ್ತ ರೊಟ್ಟಿ ಬೇಡತಿರ್ತಾವ ಹೌದ್ರಿಪ್ಪ ಅದೇ ರೀತಿ ಸಣ್ಣಾಗಿರ್ತಾಗ ಹೆಂಗ ನಿಮ್ಮನ್ನ ಜಾಕಿ ಮಾಡ್ಯಾರಲ್ಲ ಹೌದು ಮುಪ್ಪಿನ ಕಾಲಕ್ಕೂ ಹಂಗೆ ಜಾಕಿ ಜತನ ಮಾಡ್ರಿ ಸತ್ತ ಮೇಲೆ ಮಣ್ಣು ಕೊಡ್ರಿ ಆ ಭಗವಂತ ಯಾವತ್ತು ಒಂದು ರೊಟ್ಟಿ ನಿಮ್ಮ ನಿಮ್ಮ ಹೌದು ಯಾರ ತಾಯಿ ತಂದಿನ ನೋಡಿಕೊಂಡು ಜಾಕಿ ಜತನ ಮಾಡಿ ಮುಪ್ಪಿನ ಕಾಲಕ್ಕ ಅವ್ರನ್ನ ಜಾಕಿ ಮಾಡಿ ಸತ್ತ ಮೇಲೆ ಮಣ್ಣು ಕೊಡುವಂತ ಮಕ್ಕಳು ಅವರೇ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿ ಹೌದು ಮಾತು ಅದಕ್ಕ ಇವತ್ತ ಹೆಂಗಪ್ಪ ಎಲ್ಲೋ ಶ್ರೀಶಲಕ್ ಹೋಗೋದು ಎಲ್ಲೇ ಕಾಶಿಗ್ ಹೋಗೋದು ಇಂತದ್ ಹೋಗಿ ನೀವು ಪುಣ್ಯ ಅದ ಮಾತೈತಿ ನಿಮ್ಮ ಮನೆಯೊಳಗನ ತಂದೆನ ಕಾಶಿ ಅಂತ ತಿಳ್ಕೊಂಡು ತಾಯಿನ ದೇವತೆ ಅಂತ ತಿಳ್ಕೊಂಡು ತಾಯಿ ತಂದೆನ ದೇವ್ರ ಗತ್ಲೆ ನೀವು ಪೂಜೆ ಮಾಡಿದ್ದೆ ಅಂತಂದ್ರ ಆ ಭಗವಂತ ಕಾಶಿನೇ ಬಂದು ನಿಮ್ ಅಂತ ಹೇಳಿ ಒಂದ್ ಸಣ್ಣ ಮಾತಿಟ್ಕೊಂಡು